ಮನುಷ್ಯ ಪರೋಪಕಾರಿಯಾಗಬೇಕು. ಉಪಕಾರ ಮಾಡಿದವರ ಸ್ಮರಣೆಯನ್ನ ಮಾಡಬೇಕು. ಉಪಕಾರ ಮಾಡಿದವರಿಗೆ ನಾವು ಅಪಕಾರ ಮಾಡಿದ್ವು ಅಂತಂದ್ರೆ ಪರಮಾತ್ಮನ ದೃಷ್ಟಿಯಿಂದ ನಾವು ಬಹಳ ದೂರ, ಪರಮಾತ್ಮ ನಮ್ಮ ಕಡೆ ನೋಡುವುದೇ ಇಲ್ಲ ಅಂತ ಅದರ ಅರ್ಥ. ಶ್ರೀಮನ್ ನಿಜಗುಣರು ತಮ್ಮ ಗ್ರಂಥದಲ್ಲಿ ಒಂದು ಮಾತನ್ನು ಹೇಳ್ಕೊಂಡು ಬರ್ತಾರೆ, ಕೆಡುವ ಶರೀರದ ಸಫಲತೆವಾವುದು ಪರಹಿತ. ಈ ಶರೀರ ಕೆಟ್ಟು ಹೋಗ್ತದ, ಈ ಕೆಟ್ಟು ಹೋಗ್ತಕ್ಕಂತ ಶರೀರದಿಂದ ಇದನ್ನ ಸಫಲತೆ ಮಾಡ್ಕೋಬೇಕಾಗ್ಯದ. ಈ ಮನುಷ್ಯ ಜನ್ಮ ಸಿಕ್ಕ್ಯದ ಅಂತಂದ್ರೆ ಇದರ ಲಾಭನ ತೆಗೆದುಕೊಳ್ಬೇಕಾಗ್ಯದ. ಈ ಮನುಷ್ಯ ಶರೀರದಿಂದ ನಾವು ಏನ ಲಾಭ ಮಾಡ್ಕೋಬೇಕಂತಂದ್ರ ಪರಹಿತ ಅಂದ್ರೆ ಬೇರೆಯವರಿಗೆ ನಾವು ಒಳ್ಳೆಯದನ್ನೇ ಮಾಡೋದು, ಉಪಕಾರವನ್ನೇ ಮಾಡೋದು. ಯಾರ ಕಷ್ಟದೊಳಗದಾರ ನಮ್ಮ ಕೈಲಾದಷ್ಟು ಮಟ್ಟಿಗೆ ಅವರಿಗೆ ನಮ್ಮಲ್ಲಿ ಏನದಲ್ಲ, ಆ ಧನ ಸಹಾಯ ಇರ್ಲಿ, ವಸ್ತ್ರನೇ ಇರ್ಲಿ, ಎರಡ ಮಾತಾರ ಇರ್ಲಿ, ಅದನ್ನು ಕೊಟ್ಟು ನಾವು ಏನ್ ಮಾಡ್ಬೇಕು ಅಂತಂದ್ರೆ ಅವ್ರ ಕಷ್ಟದಿಂದ ನಾವು ದೂರ ಮಾಡ್ಬೇಕು. ಒಂದು ಉದಾಹರಣೆ ಏನು ಅಂತಂದ್ರೆ, ಪ್ರಭು ಶ್ರೀರಾಮಚಂದ್ರ ವನವಾಸಕ್ಕ ಮಾತೆ ಸೀತಾದೇವಿ ಲಕ್ಷ್ಮಣ ಸಹಿತವಾಗಿ ವನವಾಸಕ್ಕ ಹೋಗ್ತಾರೆ. ಗಂಗಾ ನದಿಯನ್ನ ದಾಟಿ ಮುಂದ ಅರಣ್ಯ ಹತ್ತದ ಆ ಅರಣ್ಯದೊಳಗೆ ಪ್ರವೇಶ ಆಗ್ತಾರೆ. ಮಾತೆ ಸೀತಾದೇವಿಗೆ ಬಾಯಾರಿಕೆ ಆಗ್ತದ, ನೀರಡಿಕೆ ಆಗ್ತದ. ತನ್ನ ಪತಿಯಾದ ಪ್ರಭು ಶ್ರೀರಾಮಚಂದ್ರನಿಗೆ ಮಾತೆ ಸೀತಾದೇವಿ ಹೇಳ್ತಾಳೆ, ಪ್ರಭು ನಂಗ ಬಹಳಷ್ಟು ಬಾಯಾರಿಕೆ ಆಗ್ಯದ, ನಂಗ ಕುಡಿಯಲಿಕ್ಕೆ ಸ್ವಲ್ಪ ನೀರು ಬೇಕು ಅಂತ ಹೇಳ್ತಾಳೆ. ಪ್ರಭು ಶ್ರೀರಾಮಚಂದ್ರ ನೋಡ್ತಾನ, ಎಲ್ಲಿ ನೋಡಿದ್ರು ಕೂಡ ಅರಣ್ಯವೇ ಅರಣ್ಯದ, ಅರಣ್ಯನ ಅದ, ಸುತ್ತು ಕಡೆ ನೋಡಿದ್ರು ಕೂಡ. ಪ್ರಭು ಶ್ರೀರಾಮಚಂದ್ರ ಏನ್ ಮಾಡ್ತಾನಂತಂದ್ರೆ ವನದೇವತೆಯನ್ನ ಪ್ರಾರ್ಥನೆಯನ್ನ ಮಾಡ್ತಾನೆ. ಹೇ ವನದೇವತೆ, ನನ್ನ ಪತ್ನಿಯಾದ ಸೀತೆಗೆ ಬಾಯಾರಿಕೆ ಆಗ್ಯದ, ಈ ನಿನ್ನ ಒಂದು ಮಡಿಲಲ್ಲಿ, ಈ ಪ್ರಕೃತಿಯ ಮಡಿಲಲ್ಲಿ ಎಲ್ಲಿ ಜಲಾಶಯದ, ಎಲ್ಲಿ ನೀರದ, ಆ ನೀರ ಇದ್ದಲ್ಲೇ ನಮಗ ಮಾರ್ಗವನ್ನು ತೋರಿಸುವಂತಳಾಗುವಂತ ಆ ಪ್ರಕೃತಿ ದೇವಿ ಮಡಿಲಲ್ಲಿ ವನದೇವತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾನೆ ಪ್ರಭು ಶ್ರೀರಾಮಚಂದ್ರ. ಎಲ್ಲಿಂದಲೂ ಒಂದು ನವಿಲು ಬರ್ತದ. ನವಿಲು ಬಂದು ಹೇಳ್ತದ, ಹೇ ಪ್ರಭು ಶ್ರೀರಾಮಚಂದ್ರ, ಸ್ವಲ್ಪ ದೂರದಲ್ಲಿ ಒಂದು ಜಲಾಶಯ ಅದ, ಒಂದು ನೀರಿನ ಹೊಂಡದ, ಅಲ್ಲಿ ನೀರು ಶುದ್ಧವಾದ ನೀರದವ. ತಾವು ಅಲ್ಲಿಗೆ ಹೋದ್ರೆ ಮಾತೆ ಸೀತಾದೇವಿಯ ಬಾಯಾರಿಕೆಯನ್ನ ತಣಿಸಬಹುದು ಅಂತ ಹೇಳಿದಾಗ ನವಿಲ್ ಹೇಳ್ತದ, ಹೇ ಪ್ರಭು ಶ್ರೀರಾಮಚಂದ್ರ, ನೀನು ಆ ಮಾರ್ಗವನ್ನು ನೋಡಿಲ್ಲ, ಆ ದಾರಿಯನ್ನ ನೋಡಿಲ್ಲ, ಅದಕ್ಕಾಗಿ ನಾನು ನಿಮಗ ದಾರಿ ತೋರಿಸ್ತೇನೆ, ನೀವು ಹಾಗೆ ಬರ್ರಿ ಅಂತ ಹೇಳ್ತದ ನವಿಲು. ಹೇಳಿದಾಗ ಮತ್ತೇನ್ ಹೇಳ್ತದಂತ, ನಾನು ಹಾರ್ತಾ ಹೋಗ್ತೇನೆ, ನೀವು ನಡೆದುಕೊಂತ ಬರೋರು, ಕಾಲ್ ನಡಿಗೆಯಿಂದ ನೀವು ಬರೋರು, ನಾ ಹಾರ್ತಾ ಹೋಗು ಹೋಗ್ತೀನಿ, ಆದ್ರ ದಾರಿಯನ್ನ ತಪ್ಪುವ ಸಂಭವ ಕೂಡ ಅದ, ಹಂಗ ಆಗ್ಬಾರ್ದು ಅಂದ ಅಂತ ತಿಳ್ಕೊಂಡು ಒಂದು ಉಪಾಯ ಮಾಡ್ತದ ನವಿಲ. ಉಪಾಯ ಮಾಡಿ ಹೇಳ್ ಹೇಳ್ತದ, ಹೇ ಪ್ರಭು ಶ್ರೀರಾಮಚಂದ್ರ, ನಾನು ನನ್ನ ನವಿಲ ಗರಿಯನ್ನ ದಾರಿಯ ಮಾರ್ಗದಲ್ಲಿ ಚೆಲ್ತಾ ಚೆಲ್ತಾ ಹೋಗ್ತೀನಿ, ಆ ನವಿಲ ಗರಿ ಎಲ್ಲಿ ಹೇಗೆ ಬಿದ್ದಾವಲ್ಲ ಅದೇ ಮಾರ್ಗದಲ್ಲಿ ನೀವು ಮೂರು ಜನ ಬರ್ರಿ ಅಂತ ನವಿಲ ಪ್ರಭು ಶ್ರೀರಾಮಚಂದ್ರರಿಗೆ ಹೇಳ್ತದ. ಆ ನವಿಲ ತನ್ನ ಗರಿಗಳನ್ನ ಚೆಲ್ತಾ ಚೆಲ್ತಾ ಹೋಗ್ತದ ದಾರಿ ಹಿಡಿದ. ಅದನ್ನೇ ಅನುಸರಿಸಿಕೊಂಡು ಪ್ರಭು ಶ್ರೀರಾಮಚಂದ್ರ, ಮಾತೆ ಸೀತಾದೇವಿ, ಲಕ್ಷ್ಮಣ ಮೂರು ಜನ ಹೋಗ್ತಾರ. ಹೋದ್ಮೇಲೆ ಅಲ್ಲಿ ಒಂದು ಜಲಾಶಯ ಸಿಗ್ತದ ಅವ್ರಿಗೆ. ನವಿಲು ನಿಶಕ್ತಿಯಾಗಿ ಭೂಮಿ ಮ್ಯಾಗ ಬೀಳ್ ಬಿದ್ದಿರ್ತದ. ಅದರ ಹತ್ರ ಒಂದೇ ಒಂದು ಗರಿ ಇರ್ತದ, ಶರೀರದಲ್ಲಿ ಒಂದು ಗರಿ ಇರ್ತದ ನವಿಲು ಗರಿ. ಅದರ ಗರಿಗಳು ತನ್ನಷ್ಟಕ್ಕೆ ತಾವೇ ಉದುರ್ತಾವ. ತನ್ನಷ್ಟಕ್ಕೆ ತಾವೇ ಉದಿರ್ದು ಅಂತಂದ್ರ ನವಿಲಿನ ಪ್ರಾಣಕ್ಕೆ ಯಾವ ಅಪಾಯ ಆಗುದಿಲ್ಲ, ನವಿಲ ಸಾಯುವುದಿಲ್ಲ. ಅಕಸ್ಮಾತ್ ಆಗಿ ನಾವು ಬಲಾತ್ಕಾರವಾಗಿ ನವಿಲದ ಗರಿಗಳನ್ನ ಕಿತ್ತು ಅಂತಂದ್ರ ಆ ನವಿಲ ಸತ್ತು. ಹೀಗೆ ಆ ನವಿಲ ತನ್ನ ಗರಿಗಳನ್ನೆಲ್ಲ ಕಿತ್ತು ಚೆಲ್ಲಿತ್ತು. ಅದು ಏನಾಯ್ತು ಅಂತಂದ್ರೆ ತನ್ನ ಪ್ರಾಣವನ್ನು ಬಿಡೋ ಸಮಯ ಬಂತು. ನವಿಲು ಹೇಳ್ತದ, ಇಡೀ ಜಗತ್ತಿನ ಜನರ ಬಾಯಾರಿಕೆಯನ್ನ ಹೋಗಲಾಡಿಸ್ತಕ್ಕಂತ ಪ್ರಭು ಶ್ರೀರಾಮಚಂದ್ರನ ಅಂತ ಭಗವಂತನಿಗೆ ಇವತ್ತು ನಾನೊಂದು ಈ ಜಲಾಶಯನ ತೋರಿಸಿದೆ ಅಂತ ತಿಳ್ಕೊಂಡ ಉಪಕಾರದ ಒಂದು ಮನೋಭಾವವನ್ನು ಹೊಂದಿ ನವಿಲ ಏನ್ ಮಾಡ್ತದ ಅಂತಂದ್ರ ಪ್ರಭು ಶ್ರೀರಾಮಚಂದ್ರನ ಮುಖವನ್ನು ನೋಡ್ತಾ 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 ಪ್ರಾಣತ್ಯಾಗ ಮಾಡ್ತದ. ಪ್ರಾಣತ್ಯಾಗ ಮಾಡಿದಾಗ ಪ್ರಭು ಶ್ರೀರಾಮಚಂದ್ರ ಹೇಳ್ತಾನ, ಹೇ ನವಿಲ, ನೀನು ನನಗೋಸ್ಕರವಾಗಿ ನ ಮತ್ತು ಸೀತೆಯಗೋಸ್ಕರವಾಗಿ ನೀನು ನಿನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಿ.
ನಮಗ ಈ ನೀರಿನ ಒಂದು ಜಲಾಶಯವನ್ನ ತೋರಿಸಿ ನೀನು ಉಪಕಾರದ ಕೆಲಸವನ್ನ ಮಾಡಿ ನೀನು ನಿನ್ನ ಪ್ರಾಣ ತ್ಯಾಗ ಮಾಡಿದಿ, ಆದ್ರೆ ಈ ನಿನ್ನ ಉಪಕಾರ ನಾ ಎಂದೂ ಮರೆಯುವುದಿಲ್ಲ. ಮುಂದ ದ್ವಾಪರ ಯುಗ ಅಂತ್ಯದಲ್ಲಿ ನಾನು ಕೃಷ್ಣನಾಗಿ ಅವತಾರ ಮಾಡ್ತೀನಿ, ಆವಾಗ ನಿನ್ನ ನವಿಲ ಗರಿಯನ್ನ ನನ್ನ ತಲೆ ಮ್ಯಾಗ ಇಟ್ಕೋತೀನಿ ಅಂತ ಹೇಳ್ತಾನೆ ಕೃಷ್ಣ. ಇದು ಉಪಕಾರ ಸ್ಮರಣೆ. ಪರಮಾತ್ಮನು ಕೂಡ ತನಗೂ ಉಪಕಾರ ಮಾಡಿದವರ ಋಣವನ್ನ ತೀರಿಸಲಿಕ್ಕೆ ಕೃಷ್ಣನಾಗ ಅವತರಿಸಿ ಬಂದು ನವಿಲ ಗರಿಯನ್ನ ಆ ತನ್ನ ಮಸ್ತಕದ ಮೇಲೆ ಧಾರಣ ಮಾಡಿದನಂತಂದ್ರ ನಾವು ಕೂಡ ಉಪಕಾರ ಮಾಡಬೇಕಲ್ಲ, ನಮ್ಮಿಂದ ಏನದಲ್ಲ ಅದನ್ನ ಮಾಡ್ಬೇಕು. ಧರ್ಮದಲ್ಲಿ ಇದು ಒಂದು ಪರೋಪಕಾರ ಪರರಹಿತ. ಇದನ್ನ ಮಾಡಲಾರ್ದ ಸತ್ತ ಅಂತಂದ್ರ ಅದರ ಜನ್ಮವೇ ವ್ಯರ್ಥ ಆಗ್ತದ. ಪರಮಾತ್ಮ ಮಹಾ ಉಪಕಾರಿ ಇದಾನ, ಇಷ್ಟೆಲ್ಲಾ ಕೊಟ್ಟಿದಾನ, ಮನುಷ್ಯ ಜನ್ಮ ಕೊಟ್ಟಾನ, ಸತ್ಸಂಗ ಮಾಡಕ್ ಬುದ್ಧಿ ಕೊಟ್ಟಾನ, ಕೊಟ್ಟ ಮ್ಯಾಗ ತಿಳಿದು ತಿಳಿದುಕೊಳ್ಳುವಂತ ಶಕ್ತಿ ಕೊಟ್ಟಾನ. ಇಷ್ಟೆಲ್ಲಾ ಇದ್ದ ಮ್ಯಾಗ ನಾವು ಪರೋಪಕಾರಿಗಳ ಆಗ್ಲಿಲ್ಲ ಅಂತಂದ್ರ ಮನುಷ್ಯರಾಗಿ ಹುಟ್ಟಿದ್ದು ಕೂಡ ವ್ಯರ್ಥ. ಪರೋಪಕಾರಾರ್ಥಂ ಮಿದಂ ಶರೀರಂ. ಈ ಶರೀರ ಎದಕ್ಕಾಗಿ ಬಂದದ ಅಂತಂದ್ರ ತಾನೇ ದುಡಿದು ದುಡಿದು ಗಳಿಸಿ ಹಣ ಆಸ್ತಿ ಸಂಪತ್ತನ್ನ ಆ ಗಳಿಸಿಕ್ಯಾರ ತಾನು ಒಬ್ಬನ ತಿಂದಿಕ್ಯಾರ ಸತ್ತು ಹೋಗಾಕ ಬಂದಿಲ್ಲ. ತಾನು ಶ್ರಮ ಪಟ್ಟು ದುಡ್ದದ್ದನ್ನ ಮತ್ತೊಬ್ರಿಗೆ, ಬಡವರಿಗೂ ಅನಾಥರಿಗೂ ವೃದ್ಧಾಶ್ರಮಕ್ಕೂ ಹಂಚಿ ತಿನ್ನಾಕ ಬಂದದ ಶರೀರದ ಮನುಷ್ಯ ಜನ್ಮ ಬಂದದ. ಮತ್ತ ಅಂತ ಮನುಷ್ಯ ಜನ್ಮ ಬಂದಾಗ ಪರೋಪಕಾರ ಮಾಡ್ಲಾರ್ದನ ಹಂಚಿ ತಿನ್ಲ ತಿನ್ಲಾರ್ದ ಹೋದ್ರೆ ಏನ್ ಉಪಯೋಗ ಅದ?